ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯ ಇಂಗಳಗಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿತ್ತು. ಅಲ್ಲಿ Sri Ramasene ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಥಳಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅದು ಸಾಕಷ್ಟು ಚರ್ಚೆಯ ವಿಷಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಒಂದು ಘಟನೆಯನ್ನು ಖಂಡಿಸಿ ಇದೀಗ Sri Ramasene ಇವತ್ತು ಬೆಳಗಾವಿಯಲ್ಲಿ ದೊಡ್ಡ ಒಂದು ಪ್ರತಿಭಟನೆಯನ್ನು ಇಟ್ಕೊಂಡಿದೆ. ಆ ಒಂದು ಪ್ರತಿಭಟನೆಯ ನೇತೃತ್ವವನ್ನು ಈ ಒಂದು Sri Ramasene ಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ Pramod Murtalik ಅವರು ವಹಿಸಲಿದ್ದಾರೆ. ಬನ್ನಿ, ಅವರು ಈ ಬಗ್ಗೆ ಏನು ಹೇಳ್ತಾರೆ, ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಆ ಘಟನೆ ನಡೆದ ಮೇಲೆ ಸಾಕಷ್ಟು ಚರ್ಚೆಯೂ ಆಯಿತು. ಇವತ್ತು ನೀವು ಹೋರಾಟವನ್ನು ಶುರು ಮಾಡ್ತಾ ಇದ್ದೀರಾ. ಹೋರಾಟದ ರೂಪ ಸ್ವರೂಪ ಯಾವ ರೀತಿ ಇರಲಿದೆ?
ಒಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಾ ಇಂಗಳಗಿಯಲ್ಲಿ ನಡೆದಂಥ ಘಟನೆ ಅತ್ಯಂತ ಹೇಯವಾದ್ದು, ಅತ್ಯಂತ ಕ್ರೌರ್ಯವಾದ್ದು, ಸಂವಿಧಾನಿಕ ವಿರೋಧಿ ಒಂದು ಘಟನೆ ನಡೆದಂಥದ್ದು. ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೇ ಚರ್ಚೆ ಆಯಿತು. ಆದರೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ವ್ಯವಸ್ಥಿತವಾಗಿ ಅದನ್ನು ಮರೆಮಾಚಿ ಇವರು ಗೋರಕ್ಷಕರು ಮಾಡಿದ್ದೇ ತಪ್ಪು ಅನ್ನುವಂಥ ಇದನ್ನು ಬಿಂಬಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಇಂಗಳಿ ಚಲೋ ಅನ್ನುವಂಥ ಕರೆ ಕೊಟ್ಟು ನಮ್ಮ ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ಸೊ ಇಡೀ ನಮ್ಮ ಈ ಜಿಲ್ಲೆ ಮತ್ತು ಸುತ್ತಮುತ್ತಲ ಜಿಲ್ಲೆಯವರೆಲ್ಲ ಕಾರ್ಯಕರ್ತರು ಸೇರಿ ನಾವು ಇಂಗಳಿ ಹೋಗೋದು ಅಂತ ಹೇಳಿ ನಿರ್ಧಾರ ಮಾಡಿ ಇವತ್ತು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಸೇರೋದು, ಅಲ್ಲಿಂದ ಡಿ ಸಿಗೆ ಒಂದು ಮೆಮೊರಾಂಡಮ್ ಕೊಟ್ಟು ಇಂಗ್ಳಿಗೆ ಹೋಗೋದು ಅಂತ ನಿರ್ಧಾರವನ್ನು ಮಾಡಿದ್ದೀವಿ ನಾವು.
ಅಂದರೆ ಮುಖ್ಯವಾಗಿ ಈ ಒಂದು ಘಟನೆ ನಡೆದ ಮೇಲೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಕಾರ್ಯಕರ್ತರು ಕೂಡ ಆತಂಕ ಶುರುವಾಗಿದೆ. ಹಾಗಾದರೆ ಅಂದರೆ ಗೋವು ರಕ್ಷಣೆ ಮಾಡಲಿಕ್ಕೆ ಹೋದವ್ರ ಮೇಲೆ ಈ ರೀತಿ ಹಲ್ಲೆ ಆಗಿದೆ ಅನ್ನೋದು ನಿಮ್ಮ ಆರೋಪ. ಎಲ್ಲೋ ಒಂದು ಕಡೆಗೆ ನಿರಂತರವಾಗಿ ಈಗ ಸರ್ಕಾರ ಅಂದರೆ ಈಗ ಈ ಸರ್ಕಾರ ಬಂದ ಮೇಲೆ ನಿಮ್ಮ ಏನು ಕಾರ್ಯಕರ್ತರು ಕೂಡ ಆರೋಪ ಮಾಡ್ತಾ ಇದ್ದಾರೆ, ಇಂಥವೆಲ್ಲ ಅತಿ ಹೆಚ್ಚಾಗ್ತಾ ಇದೆ, ನಮ್ಮ ಮೇಲೆ ಹಲ್ಲೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಹಾಗೆ ಅನ್ನಿಸ್ತಾ ಇದೆ? ಹಾಗಾದರೆ
ನೂರಕ್ಕೆ ನೂರು ಈ ಕಾಂಗ್ರೆಸ್ ಸರ್ಕಾರ ಮೊದಲಿಂದನೇ ಹಿಂದೂ ವಿರೋಧಿ ಮತ್ತು ಗೋವಿನ ಬಗ್ಗೆ ನಿರ್ಲಕ್ಷ್ಯ ದುರ್ಲಕ್ಷ್ಯ ವಹಿಸಿದಂಥ ಸರ್ಕಾರ ಇದು. ಸೊ ಅವರ ಕೃಪಾ ಕಟಾಕ್ಷನಲ್ಲೇ ಇವತ್ತು ಇರುವಂಥ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಕಾನೂನು ನೋಡಲ್ಲ, ಕಾಯ್ದೆ ಏನಿದೆ ಅದನ್ನು ನೋಡಲ್ಲ, ನ್ಯಾಯ ಯಾವುದಿದೆ ಅದನ್ನು ನೋಡಲ್ಲ. ಮೇಲೆ ಯಾರು ಸರ್ಕಾರದಿದೆ ಅವ್ರ ಮಾತು ಕೇಳಿಕೊಂಡು ಇವತ್ತು ಬಾಲಾಡಿಸ್ಕೊಂಡು ಕೂತಂತಹ ಈ ಸಂದರ್ಭ ಇದು ಸರಿಯಲ್ಲ. ಇದು ಇವತ್ತು ಅತ್ಯಂತ ಹೇಯವಾಗಿ ಇವತ್ತು ಗೋರಕ್ಷಕರನ್ನು ಒಂದು ಮರಕ್ಕೆ ಕಟ್ಟಿ ಹೊಡಿತಾರೆ ಅಂತಂದರೆ ಏನು ತಾಲಿಬಾನ ಇದು? ಏನು ಪಾಕಿಸ್ತಾನದಲ್ಲಿ ಶರಿಯಾ ಕಾನೂನು ಇದ್ದ ಹಾಗೆ ಈ ಭಾರತದಲ್ಲಿ ಈ ರೀತಿ ಮಾಡುವುದಾ ಇದು? ಅದರ ಬಗ್ಗೆ ಯೋಚನೆ, ಅದರ ಬಗ್ಗೆ ಖಂಡನೆ, ಅದರ ಬಗ್ಗೆ ಕ್ರಮ ತಗೊಳ್ಳದೆ ಗೋರಕ್ಷಕರ ಮೇಲೆ ಕೇಸ್ ಹಾಕೋದು, ಗೋರಕ್ಷಕರ ಮೇಲೆ ಅಪವಾದನೆ ಮಾಡೋದು, ಈ ರೀತಿಯ ಪೊಲೀಸ್ ಇಲಾಖೆಯ ಇದು ನಿಮಗೂ ಮುಳ್ಳಾಗತ್ತೆ ನಾಳೆ. ಈ ಇದೇ ಕ್ರಮ ನೀವು ಅವರು ಸರಿಯಾಗಿ ಕಠಿಣ ಕ್ರಮ ತಗೊಳ್ಳದೇ ಇದ್ರೆ ನಿಮ್ಮ ಮೇಲೂ ತಿರುಗುತ್ತೆ, ನಿಮ್ಮನ್ನೂ ಕಂಬಕ್ಕೆ ಕಟ್ತಾರೆ, ನಿಮ್ಮನ್ನು ಕೂಡ ಮರಕ್ಕೆ ಕಟ್ಟಿ ಹೊಡೆಯುವಂಥ ಪ್ರಸಂಗಗಳು ನಿರ್ಮಾಣ ಆಗ್ತವೆ ಅಂತನ್ನುವಂಥದ್ದು ಒಂದು ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ನ್ಯಾಯದ ಪರವಾಗಿರಿ, ಕಾಯ್ದೆಯ ಪರವಾಗಿರಿ. ನಾವು ತಪ್ಪಿಸಿದ್ರೆ ನಮಗೆ ದಂಡ, ನಮಗೆ ಶಿಕ್ಷೆ ಕೊಡಿ. ಆದರೆ ಏ ಓಪನ್ ಆಗಿ ಇವತ್ತು ವಿಡಿಯೋದಲ್ಲಿ ಇರುವಂಥದ್ದು ಕಣ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಯಾರೋ ನಾಲ್ಕಾರು ಜನರನ್ನು ಬಂಧನ ಮಾಡಿ ಇವತ್ತು ಕಣ್ಣು ಅದನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಮಗೆ ಇವತ್ತು ಹಿಂದೂ ಸಂಘಟಕರಿಗೆ ರೋಷ, ಸಿಟ್ಟು ಬಂದಿದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ.